ನಮಗೆ ಅಲ್ಲಿ ಹೋಗಿ ನೋಡಿ DL ಎಷ್ಟಿರ್ತಾರೆ ಆಯ್ತಾ?
ಎಲ್ಲ. ಹಾಂ
ಆಫೀಸಲ್ಲಿ
ಹಾಂ, ಇಟ್ಟು ಬರ್ಲಿ, ನಾನು ಕಟ್ಟಲ್ಲ ಹೇಳಾಗಿದೆ FS ಹತ್ರ.
ಎಂತಕ್ಕೆ ನಾನು ಅಲ್ಲ, ನೀ ಕಟ್ಟೋದ್ರೆ ನಿಮಗೆ ಜಾಮೀನು ಹೇಳಿದ್ರೆ ಉಳಿದವ್ರ ಕತೆ ಏನಾಗ್ಬೇಕು ಅವ್ರದ್ದು ಇವ್ರದ್ದೆಲ್ಲ?
ಅಲ್ಲಲ್ಲ, FS ಹತ್ರ ಹೇಳಿ ಬಂದಾಗ್ಯದ ನಾನು.
ಅಲ್ಲಲ್ಲ, ನೀನು ಅಶೋಕ, ನೀನು ಮಾತಾಡಬೇಡ. ನೀನು ನೋಡು ಎಷ್ಟು ನಮ್ಗೆ ಹಿಂಸೆ ಅಂತ ನಮ್ಮ ಮೇಲೆಲ್ಲ ಆಪಾದನೆ ನೀನು ಸೇರ್ಸ್ಕೊಂಡು. ಈಗ ಮೊನ್ನೆ ನೋಡು, ಅವತ್ತು ನಿಮ್ಗೆ ದುಡ್ಡು ಕೊಡ್ತೀವಿ, ಅವ್ರು ಕೊಡಲ್ಲ ಅಂದ್ಕೊಂಡು ಮತ್ತೆ ನಮ್ಮನೆ ಬಂದು ವಿಜಯಮಾಲ ಸರಿ ಮಾಡಿ ಇಷ್ಟೆಲ್ಲ ಮಾಡಿ ನಮ್ಮನೆ ಪೂರ್ತಿ ಹರಾಜು ಮಾಡಾಕ್ತೀಯಲ್ಲ ಮರ್ಯ.
ಇಲ್ಲ, ನಾನು ಕಟ್ಟಲ್ಲ. ಅಲ್ಲ, ನಾನು ಕಟ್ಟಲ್ಲ.
ನೀ ಕಟ್ಟೋದು ಬಿಡ್ತೀವಿ. ಈಗ ಜಾಮೀನು ಯಾರು ಹೇಳಿ ಈಗ ಕೊಟ್ಟವ್ರ ಜಾಮೀನು? ಈಗ
ಯಾವ್ದಕ್ಕೆ ಜಾಮೀನು? ನನ್ನ ದುಡ್ಡು ನಾನು ಅವ್ರು ಅಲ್ಲ,
ನಿನ್ನ ದುಡ್ಡು ಎಲ್ಲ ಉಳಿದವ್ರ ಜಾಮೀನು. ಅಲ್ಲಿ ದುಡ್ಡು ಕೊಟ್ಟು ನೋಡು, ಅಲ್ಲಿ ಅಲ್ಲಿ ಹೋಗಿ ಸುರೇಶ್ ಸಿಟ್ಟು ಬಂತಲ್ಲಿ ಕೂತ ನೋಡಲಿ. ನಮ್ಮ ರಾಜ್ಯ ಹರಾಜು ಮಾಡ್ತೀವ ನಿನ್ಗೆ ಮಾಡ್ದವನಿಗೆಲ್ಲ ಮರ್ಯ. ನೀನು ದುಡ್ಡು ಕಟ್ಟು ಬಿಡು, ಅದು ಹೇಗೆ ದುಡ್ಡು ಕಟ್ಟು ನೀನು ಕಟ್ಟು ಹೋಗು, ನೀನು ಅವ್ರು ನೀನೇ ಕಟ್ಟು, ಉಳ್ದವ್ರದ್ದು ಕಟ್ಸ್ಕೊಂತಿಲ್ಲ ಅವ್ರೀಗ.
ಎಂತಕ್ಕೆ ಮರ್ಯಾದೆ ನಮ್ಮ? ಅಲ್ಲ ಅಲ್ಲ, ನಾ ಅಲ್ಲ ಅಲ್ಲ,
ಈಗ ಏನಾಗಿದೆ ಗೊತ್ತಾ, ಅಷ್ಟು ಜನಿಗೆ ದುಡ್ಡಿಲ್ಲ ನೋಡೋ ಶಕ.
ಕಟ್ಸ್ಕೊಂಡಿಲ್ಲ ಬುಕ್ ಬಿಸಾಕ್ ಅಂತ ಹೇಳ್ರಿ. ಅಲ್ಲ, ಕಟ್ಲಿಲ್ಲ ನಾನೇನು ಮಾಡಬೇಕು?
ತಪ್ಪು ನಿಂದು, ಸಾಲ ತೆಗೆದು ನಿನ್ ತಪ್ಪು. ನೀ ತೆಗಿಬೇಕಾದ್ರೆ ಆಲೋಚನೆ ಮಾಡ್ಬೇಕು, ಹೌದಾ?
ನಾನು ತೆಗೆದು ನನಗೆ ಮಾತಾಡ್ಬೇಕಾದ್ರೆ ಅವ್ರು ಆಲೋಚನೆ ಮಾಡ್ಬೇಕು ಅಲ್ಲಿ ಆಫೀಸಲ್ಲಿ, ಆಯ್ತಾ? ನನ್ನ ಮರ್ಯಾದೆ ಆಗಿದೆ ಅಲ್ಲಿ.
ಅದೆಲ್ಲ ಗೊತ್ತಿಲ್ಲ ಕಣ ಶಕ. ಈ ಕತೆ ಏನಲ್ಲಿ ಈಗ? ಈಗ ಹೋದ್ರ ಕತೆ ಏನು ಈಗ ಅಲ್ಲಿಗ?
ನಾ ಕಟ್ಟಲ್ಲ ಅಂತ ಹೇಳಾಗಿದೆ ಅಲ್ಲಿ FS ಹತ್ರ.
ಈಗ ಹೋದ್ರ ಕತೆ ಏನು ಹೇಳೀಗ?
ಹೋದ ಬುಕ್ ಬಿಸಾಕ್ ಬರ್ಲಿ ಅಲ್ಲಿ. ಕಟ್ಟಲ್ಲ ಅಂದ್ರೆ ನಾವೆಂತ ಮಾಡೋದು?
ಪುಷ್ಪ ಯಾಕೆ ಬರಲಿ ಅಂದ್ರೆ ದುಡ್ಡು
ನನ್ನ ದುಡ್ಡಿಗೆ ಅವ್ರು ಹಣೆ ಆಗೋದು ಬೇಡಲ್ಲ.
ಅಲ್ಲಿ ಹಾಂಗೆ ಬರಲ್ಲ ಕಣ ಕಾನೂನು. ಉಳ್ದವ್ರು ಅಷ್ಟು ಜನ ನಿಂಗೆ ಜಾಮೀನಾಗಿದಾರಲ್ಲಿ ಏನು?
ಯಾರು ಉಳ್ದ ಜಾಮೀನಾಗಿದ್ದು? ಉಳ್ದವ್ರಿಗೆ ವರ್ಷ ಕಟ್ತಾರೆ.
ಏಯ್ ನೋಡೋ ಅಶೋಕ, ಮಾತಾಡಬೇಡ ನೋಡು. ಉಳ್ದವರೆಲ್ಲ ಜಾಮೀನು ಅಲ್ಲ ಅದಕ್ಕೆ ಕಾನೂನು ಹಂಗಲ್ಲಣ್ಣ.
ಏನೂ ಇಲ್ಲ, ಏನೂ ಇಲ್ಲ. ನಾನು ಕಟ್ಟಲ್ಲ ಅಂತ ಹೇಳಾಗಿದೆ. ಏನು ಕಂಪ್ಲೇಂಟ್ ಮಾಡ್ತಾರಂತ?
ನೀ ಕಟ್ಟು ಅಂದ್ರೆ ಉಳ್ದವ್ರು ತಗೊಂತಾರೆ ಅಷ್ಟೇ. ಎಲ್ಲರೂ ಶಾಪ ನಿನ್ ನೋಡು ಅಶೋಕ, ಬಂದು ತಿಳ್ಕ ನೀನು ಒಳ್ಳೇದಾಗತ್ತೈತಿ ನೋಡು.
ಶಾಪ ಹಾಕೊಂಡಿಲ್ಲ, ಶಾಪ ಆದ್ರೂ
ಇಷ್ಟು ಜನಿಗೆ ನಿನ್ನ ಸೇರಿಸಿ ಮಾಡಿಸಿ ನಾವು ಮಾಡಿದ್ರು ನಮ್ಮಲ್ಲಿ ನಮ್ಮ ವಿಜಯ ಮಗಂದು ಒಳ್ಳೆ ಹೆಸರು ತಂದು ಇಟ್ಟು ಬಿಡು. ಆಗ್ಲಿ ಬಿಡು, ಮಾಡ್ಕ ಮಾಡ್ಕ ನೀನು. ಬಾಯಿ ಬಂದಂಗೆಲ್ಲ ಸೇರಿ ಬೈತಾರೆ ನಮ್ಮನ್ನ.
ತೊಂದರೆ ಇಲ್ಲ, ನಾನು ಕಟ್ಟಲ್ಲ ಅಂತ ಹೇಳಾಗಿದೆ.
ನಾವು ಅನ್ಸ್ಕೊಂಬೇಕು ನಿನ್ನ ದಶಿಂದ.
ನನ್ನ ದುಡ್ಡು ಯಾರು ಜವಾಬ್ದಾರಿ ಆಗೋದು ಬೇಡ.
ಅವತ್ತು ಕೊಡೋದಿಲ್ಲ ಅಂತ ಹೇಳಿದ್ರೆ, ನಿನಗೆ ಸಾಲ ಕೊಡೋದಿಲ್ಲ ಅಂತ ಹೇಳಿದ್ರೆ ಲಾಸ್ಟ್ ಮೂಮೆಂಟಿಗೆ ಬಂದು ಮನೆ ಬಂದು ಇಲ್ಲಿ ನಾ ಹಿಂಗೆ ಮಾಡಿ ನಾನು ಇದ್ದೆ ಕಣ ಅವತ್ತು ಹಿಂಗೆ ಮಾಡೋದಿಲ್ಲ ಅಂತೆಲ್ಲ ಹೇಳಿ ನಿನ್ಗೆ ದುಡ್ಡು ಕೊಡ್ಸಿದ್ದಕ್ಕೆ ಒಳ್ಳೆ ಮಾಡಿಸಿಟ್ಟು ಆಯ್ತಾ?
ಸಾಲ ಒಳ್ಳೇದೇ ಮಾಡಿದ್ದು. ಒಳ್ಳೇದಂದ್ರೆ ಆಫೀಸಲ್ಲಿ ಮಾತಾಡೋದೊಂದು ಕರೆಕ್ಟಾಗಿ ಕಲಿತ್ಕೊಳ್ಳಿ.
ಅದು ಏನ ನೋಡ, ಆಫೀಸಿಗೂ ನಮಗೂ ಸಂಬಂಧ ಇಲ್ಲ ಕಣ.
ಆ FS ಅಲ್ಲ, ಅವ FS ಒಂದು ಕೆಲಸ ಹೋಗ್ಬೇಕಂದ್ರೆ ನಾನು ಇದು ಮಾಡಲ್ಲ.
ನೀ ಆಫೀಸಿಗೆ ನೋಡೋ ಅದೊಂದು ನೆಪ ನಿಂಗೆ, ಅದಕ್ಕೆ ಇಟ್ಕೊಂಡು ಇದು ಈಗ ಈಗ ಈಗೇನು ಮಾಡ್ಬೇಕು ಹೇಳೀಗ?
ಅಲ್ಲಲ್ಲ, ಅವ್ನು FS ಕೆಲಸ ಹೋಗ್ಬೇಕು. ಪೂರ್ಣಿಮನ ಅಷ್ಟೇ ಮಾತಾಡಕ್ಕೆ ಸಂಘದಲ್ಲಿ ಮಾತಾಡೋದು ಅದಕ್ಕೋಸ್ಕರನೇ ಕಟ್ತಾ ಇಲ್ಲ.
ಏ ಅದೆಲ್ಲ ನಮಗೆ ಗೊತ್ತಿಲ್ಲ ಕಣ ಅಶೋಕ. ಈಗ ನೀನು ಹೋಗಿ ಅದು ಕರೆಕ್ಟಾಗಿ ನಿಂದು ನೀ ದುಡ್ಡು ಕೊಡದೆ ನೀನು ತೆಗಿಬೇಕಾದ್ರೆ ಆಲೋಚನೆ ಮಾಡ್ಬೇಕು.
ನನ್ನ ಸಮಸ್ಯೆ ನೀವು ಅರ್ಥ ಮಾಡ್ತೀರಾ?
ನಂಗೆ ಸರಿ ಇಲ್ಲ, ನೀನು ತೆಗಿಬೇಕಾದ್ರೆ
ತೆಗಿಬೇಕಾರೆ ನಾ ಕಟ್ತಿಲ್ಲ, ಕಟ್ತಾ ಇದ್ದಲ್ಲ, ಬರ್ತಾ
ಕಟ್ತಾ ಇದ್ರು ಏನೋ ಮಾಡಲಿ ಮರ ಅಶೋಕ. ನೀ ಯಾವತ್ತೂ ನೀ ಹಿಂಗೆ ಹಿಂಗೆ ಮಾತಾಡಬಾರ್ದು. ಈಗ ನೋಡು, ಅಷ್ಟು ಜನ ಪಾಪ ನಿನ್ನೆ ಇವ್ರದ್ದು ಉಳಿತಾಯ ಬೇಕು ಅಂತ ಕೇಳಿದ್ರಂತೆ.
ಯಾವತ್ತು ಮಾತಾ ಯಾವತ್ತು
ಯಾರ್ದು ಚಿಕ್ಕಲಿ ಮನೆ ಅವ್ರದ್ದು ಇವ್ರದ್ದು ಹೆಣ್ಣು ಪಾಪ ಅವರು ಕಾಲೇಜ್ ಸೇರ್ಸ್ಯಾರೆ. ಇಲ್ಲ ರೀ ಅಶೋಕ್ ದುಡ್ಡು ಕೊಡಿದ್ರೆ ನಿಮ್ಗೆ ಉಳಿತಾಯ ಕೊಡೋಕ್ಕಾಗೋದಿಲ್ಲ ಅಂದ್ರಂತೆ.
ಎಲ್ಲ ಅವ್ರದ್ದು ನಾಟಕ.
ಎಲ್ಲರಿಗೂ ತೊಂದರೆ ಮಾಡ್ತೀಯಲ್ಲ 10-12 ಜನಿಗೆ ಪಾಪ ಎಲ್ಲ ಹೆಂಗೆ ಹೆಂಗೆ ಅಂದ್ಕೊಂತಾರೆ ಒಬ್ಬೊಬ್ರು ಗೊತ್ತಾ?
ನಾನು ಎಲ್ಲರಿಗೂ ಯಾರಿಗೂ ತೊಂದರೆ ಮಾಡ್ತಿಲ್ಲ. ನನಗಲ್ಲ ಆಫೀಸಲ್ಲಿ ನನಗೆ ತೊಂದರೆ ಮಾಡಿದ್ದಕ್ಕೆ ನಾ ಹೇಳ್ತಾ ಇರೋದು.
ಅದು ನೀ ತೊಂದರೆ ಮಾಡಿ ಕಟ್ಟು ಕಟ್ಟು ಹೋಗಿ ಕಟ್ಟು
ನನಗೆ ತೊಂದರೆ ಮಾಡಿದ್ದ ಪೂರ್ಣಿಮಾ FS ಅವ ತೊಂದರೆ ಮಾಡಿದ್ದ.
ನೋಡು, ಅದೆಲ್ಲ ಮಾಡಲ್ಲ ಕಣ ಅವರು, ಅದೆಲ್ಲ ಮಾಡಲ್ಲ. ನೀವು ಉಳಿದವರಿಗೆ ಅಷ್ಟು ತೊಂದರೆ ಮಾಡಿ ಹಾಕಿದೆ, ಅವರೇನು ನಿಂದ ನೀನು ಬರಲ್ಲ ಅಂತಲ್ಲ.
ಮಾಡಲ್ಲ ಅಂತ ಹೇಳಿ ನೋಡೋಣ. ನನ್ನ ಹತ್ರ ಅವ್ರದ್ದು ಅಲ್ಲಲ್ಲ.
ಈಗ ಉಳಿದವ್ರನ್ನ ಹೆದರ್ಕೊಂತಾರೆ ಅಷ್ಟೇ, ಮತ್ತೇನೇನಲ್ಲ.
ಒಂದು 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 ಸತೀಶಯ್ಯ, ಒಂದು ವಿಚಾರ. ನಾನು ದುಡ್ಡು ಹಿಡ್ಕೊಂಡು ಹೋಗಿ ಹೇಳ್ತಿದ್ದೀನಿ ನೋಡಿ, ಹಿಂಗೆ ಹಿಂಗೆ ಆಗಿದೆ, ಬ್ಯಾಂಕಲ್ಲಿ ದುಡ್ಡು ಸಿಕ್ತು, ಇದು ATM ಅಲ್ಲಿ ದುಡ್ಡು ಬರ್ತಿಲ್ಲ, ಮಳೆ ಜಾಸ್ತಿ ಅಲ್ಲ.
ಅಶೋಕ ನೋಡು, ಅದು ನೀನು ಕಾರಣ ಇಲ್ಲ. ಹಿಂದಿನ ದಿನ ದುಡ್ಡು ರೆಡಿ ಅವತ್ತೇ ರೆಡಿ ಮಾಡ್ಕೊಂಡು ಹೋಗಿ ಕೊಡ್ತೀರ.
ಹಿಂದಿನ ದಿನ ಹಿಂದಿನ ದಿನ ಮೊಬೈಲ್ ಎಲ್ಲ
ಹಿಂದಿನ ಏನೋ ಎಲ್ಲರಿಗೂ ದುಡ್ಡು ರೆಡಿ ಆಗುತ್ತೆ, ನಿಂಗೊಬ್ಬನಿಗೆ ಅದು ಯಾಕಾಗಲ್ಲ? ಯಾವತ್ತು ನಾ ಕೇಳಿದೆ ಅಷ್ಟೇ, ಎಲ್ಲರಿಗೂ ದುಡ್ಡು ರೆಡಿ ಮಾಡ್ಕೊಂತಾರೆ, ಸಂಘದ ದುಡ್ಡು ಕಟ್ಟಬೇಕು ಅಂತ ಎಲ್ಲರೂ ರೆಡಿ ಮಾಡ್ಕೊಂತಾರೆ.
ಯಾಕೆ ಯಾವತ್ತು ಬಂದ್ರಿ? ಸರಿ, ನಾ ಕಟ್ಟ
ನಿಂಗೊಂದು ಮಾತ್ರ ಯಾವಾಗಲೂ ಅದು ಹಂಗಾಗುತ್ತೆ. ATM ಇಲ್ಲದ್ರೆ ಬ್ಯಾಂಕಿಗೆ ಹೋದ್ರೆ ಚೆಕ್ ಅಲ್ಲಿ ಚೆಕ್ ಕೊಟ್ಟರೆ ಅಲ್ಲೇ ಚೆಕ್ ಕೊಡ್ತಾರೆ, ಸೈನ್ ಹಾಕಿ ದುಡ್ಡು ಕೊಡ್ತಾರೆ.
ಅವತ್ತು
ATMಗೆ ಹೋಗ್ಬೇಕು ಅಂತ ಏನಿಲ್ಲ. ಇದು ಬ್ಯಾಂಕಿಗೆ ನಿಂದು ಎಲ್ಲ ಅಕೌಂಟ್ ಇರೋದು, ಬ್ಯಾಂಕಿಗೆ ಹೋಗಿ ನೀನು ಚೆಕ್ ಕೊಟ್ಟರೆ ಚೆಕ್ ಯಾಕೆ ಕೊಡೋದಿಲ್ಲ, ದುಡ್ಡು ಕೊಡೋದಿಲ್ಲ ಶಕ?
ನಾನು ATMಗೆ ಹೋಗೋದು, ATM ಅಲ್ಲಿ ತಗೊಂಡು ಇದು ಮಾಡೋದು. ಮುಂಚಿನ ದಿನ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಆಗಿತ್ತಲ್ಲ, ನಾನು ಬಂದು ಮನೆ ತಾಯಿನ ಮನೇಲಿ ಬಂದು ಅಲ್ಲಿ.
ಅಲ್ಲ, ನಾನು ನಾನು ಅದೆಲ್ಲ ಸುಮ್ಮನೆ ನೆಪ ನಮಗಷ್ಟೇ. ಕಟ್ಟುದು ಅಂತಾರೆ, ಹಿಂದಿನ ನಾವು ರೆಡಿ ಮಾಡ್ಕೊಬೇಕು. ನಮ್ಗೆ ಗೊತ್ತಿರುತ್ತೆ ನಾಳೆ ಕಟ್ಟುದು ಅಂತ. ಕಟ್ಟೋ ದಿನಾನೇ ರೆಡಿ ಮಾಡ್ಕೊಳೋದಲ್ಲ ಬ್ಯಾಂಕಿಗೆ. ಅಥವಾ ಬ್ಯಾಂಕಿಗೆ ಹೋದರೆ ಬ್ಯಾಂಕಲ್ಲಿ ಚೆಕ್ ಕೊಡ್ತಾರೆ, ಚೆಕ್ಕಿಗೆ ಸೈನ್ ಹಾಕಿದ್ರೆ ನೀವು ದುಡ್ಡು ಕೊಡ್ತಾರೆ, ಅಲ್ಲೇ ಚೆಕ್ ಕೊಡ್ತಾರೆ.
ಹಾಂ, ಅದೆಲ್ಲ ಗೊತ್ತು.
ATMಗೆ ಹೋಗ್ಬೇಕು ಅಂತೇನಿಲ್ಲ. ಬ್ಯಾಂಕ್ ಇರಲಿಲ್ಲ, ಓಪನ್ ಇರಲಿಲ್ಲ ಅವತ್ತಂದ್ರೆ.
ಅವತ್ತು ಓಪನ್ ಉಂಟಾ ಬಿಟ್ಟ ಗೊತ್ತಿಲ್ಲ ನನಗೆ.
ಅಲ್ಲ ನೋಡೋಣ, ಅದೆಲ್ಲ ಅಶೋಕ ಅಲ್ಲ ನೋಡು. ಈಗ ನಾವಂತ ನಮಗಂತ ನೋಡು, ನಮಗೆಲ್ಲ ಒಟ್ಟು ಎಲ್ಲ ಸೇರಿ ನಮ್ಮ ಮೇಲೆ ಸುತ್ತಿಟ್ಬಿಟ್ರೆ ಅಷ್ಟೇ. ಎಲ್ಲ ಸೇರಿ ನಾವೊಂದು ನಿನ್ನ ಸೇರ್ಸ್ಕೊಂಡಿದ್ದಕ್ಕೆ ನಮಗೊಂದು ಒಳ್ಳೆಯ ಹೆಸರು ತಂದಿ ಕಣ ಅಶೋಕ, ಆಯಿತಾ? ಇದ್ರ ತಲೆ ಹೋಗೋದೇನಿಲ್ಲ, ಹೋದ್ರು ಹೋಗ್ಲಿ ಬಿಡ, ಪ್ರಶ್ನೆ ಅಲ್ಲ. ಆದ್ರೆ ನಮಗೊಂದು ಒಳ್ಳೆಯ ಹೆಸರು ತಂದಿಕ್ಕೆ ನೀನು.
ನಾನು ಸರಿ, ನಾನು ಅವನ ಹತ್ರ FS ಹತ್ರ ಹೇಳಿ ಬಂದಿನಲ್ಲ, ನಾ ಕಟ್ಟಲ್ಲ ಅಂತ ಹೇಳಿ ಬಂದಿನಲ್ಲ.
ಅಲ್ಲ, ಅವರೆಲ್ಲ ಅದೆಲ್ಲ ಕೇಳಲ್ಲ ಕಣ, ಅವ್ರು ಸುರೇಶ್ ಹೋಗಿ ನಿಂತಾರೆ, ದುಡ್ಡು ಕಳ್ಸ್ಕೊಳ್ಳೋರು ಬಂದ ವಾಪಸ್ಸು.
ದುಡ್ಡು ಕಳ್ಸಿದ್ರೆ ಒಳ್ಳೇದಾಯ್ತಲ್ಲ. ನನ್ನ ದುಡ್ಡಿಗೆ ಜವಾಬ್ದಾರಿ ಅಲ್ಲ, ನನ್ನ ದುಡ್ಡಿಗೆ ಅಲ್ಲಲ್ಲ,
ಅಲ್ಲ, ಒಳ್ಳೇದಿಲ್ಲ ಅಂದ್ರೆ ಈ ಕತೆ ಈಗ ಇವು ಒಬ್ಬೊಬ್ಬರ ದುಡ್ಡು ಕಟ್ಟಲೆ ಒಳ್ಳೆ, ನಿಂದು ಸಾಲ ಇಲ್ಲ ಕಣ, ನಮ್ಗೆ ಇವ್ರು ಯಾರ್ದು ಸಾಲ ಇಲ್ಲ, ಇವ್ರದ್ದು ಉಳಿತಾಯ ಎಲ್ಲ ಉಂಟು ಕತೆ ಈಗ.
ನನ್ನ ದುಡ್ಡಿಗೆ ಜವಾಬ್ದಾರಿ ಅಲ್ಲ. ಖಾತೆ ಯಾರ್ದು?
ಅಲ್ಲ, ನಿಂದು ಹಂಗೆ ಬರ ಹಂಗೆ ಅವ್ರ ಕಡೆ ಹೇಳ್ಸ್ಕೊಂಡು ಕಟ್ಸು, ಹೋದನ್ ಮಾಡಿಸು. ನನ್ನ ದುಡ್ಡಿಗೆ ನಂದು ಎಲ್ಲೇ ಇರಲಿ, ಉಳ್ದವ್ರಲ್ಲಿ ಕಟ್ಸ್ಕೊಂತ ಹೇಳಿ ಕಟ್ಸಿ ಅಲ್ಲಿ ಅದು ಮಾಡು.
ಅವನು ಫೋನ್ ಮಾಡಿ ಕೇಳಿ FS ಹತ್ರ. ಅಲ್ಲ
ಹಂಗೆ ಹೇಳೋ, ಈಗ ಉಳ್ದರ್ದು ನಾನು ನನ್ನ ದುಡ್ಡು ಮಾತ್ರ ಕಟ್ಸ್ಕೊಂಬಿಡಿ, ನನ್ನ ದುಡ್ಡಿಲ್ಲ, ಉಳ್ದರ್ದು ಕಟ್ಸಿ ಮರ ಕಟ್ಸಿ ಕಟ್ಸು ನೋಡ ಹಂಗಾರಲ್ಲಿ.
ಹೇಳ್ದಲ್ಲ ಮೊನ್ನೆ ಅವ್ನು ಹೇಳ್ದಲ್ಲ FS.
ಈಗ ಅಲ್ಲಿ ಹೋಗ, ಅಲ್ಲಿ ಸುರೇಶ ಇದಾರಲ್ಲ ಮಾರ, ಅಲ್ಲಿ ಅಲ್ಲಿ ಹೋಗಿ ಬೇಗರಲ್ಲಿ ಇದಾರಲ್ಲ ಈಗ.
ಅಲ್ಲ, ನಾನು ಈಗ ಮೊನ್ನೆನೇ ಹೇಳ್ದಲ್ಲ ಅವ ಉಳ್ದವ್ರ ದುಡ್ಡಲ್ಲ
ಅವ್ರು ಹೇಳಿ ಬಂದರೆ ಅವ್ರು ಎಲ್ಲಿ ಕೇಳಲ್ಲ ಕಣ, ಅವ್ರು ಅದನ್ನೆಲ್ಲ ಕೇಳ್ತಾರೆ. ನೀ ಹೇಳಿದ್ರೆ ಅವ್ರೀಗ ಕೇಳೋದು ಉಳ್ದವ್ರನ್ನ, ಈಗ ಸಂಘದಲ್ಲಿ ಉಳ್ದವ್ರನ್ನ
ಮೊನ್ನೆ ಹೆಂಗ್ ಮಾತಾಡ್ತ, ಮೊನ್ನೆ ಹೆಂಗ್ ಮಾತಾಡ್ತವ?
ನೋಡೋ. ನೀನು ಮಾತಾಡೋಕೆ ನೀನು ನಿನ್ನ ಒಂದು ತಪ್ಪು, ನಿನ್ನ ಟೈಮಿಂಗ್ಸ್ ನೀ ಕಟ್ಟಬೇಕು. ಹೌದು, ನೀ ಬ್ಯಾಂಕಲ್ಲಿ ಏನೋ ಬೇರೆ ಬ್ಯಾಂಕಿಗೆ ಆಗೋ ಮಧ್ಯೆ ಮೇಲೆ 2-1 ಗಂಟೆ ಟೈಮ್ ಆಗಿದೆ, ಮಧ್ಯೆ ಮೇಲೆ ದುಡ್ಡು ಕೊಟ್ಟು ಹೋದ್ರೆ ಕಟ್ಕೊಳ್ಳಲ್ಲ ಯಾರು, ಆಯ್ತಾ? ಅದು ಅವ್ರ ಕ್ರಮ.
ಮೊದಲನೇಲ್ಲ ಅವತ್ತು ಅಲ್ಲ,
ಅವ್ರ ಕ್ರಮಕ್ಕೆ ನಾವು ಹೆಂಗೆ ನಾವು ಭದ್ರಾಗಿ ಸಾಲ ತೆಗೆದ ಮೇಲೆ ನಾವು ಅವ್ರಿಗೆ ಸರಿಯಾಗಿರ್ಬೇಕು. ಇಲ್ಲಾಂದ್ರೆ ನಾವು ಸಾಲ ಮುಟ್ಟಕ್ಕೆ ಹೋಗ್ಬಾರ್ದು, ತೆಗಿಕ್ ಹೋಗ್ಬಾರ್ದು.
ಎಂತೆಲ್ಲ ನೋಡಿ ಅಲ್ಲಿ ವಿಚಾರ ನಡೆದಿದ್ದ ವಿಚಾರ ನೀವು ನೋಡಿಲ್ಲ, ನನಗೆ ಗೊತ್ತಿದೆ. ಅಲ್ಲಿ ನಾನು ಹೋಗಿ ಆದ್ರೂ ಕೇಳಿ ನೋಡಿ, ಈ ವಾರದ ಎಲ್ಲ ಲೇಟ್ ಆಗಿದ್ರು
ಅಲ್ಲ, ಈಗ ನೋಡಿ ಕತೆ ನೋಡಿ, ಈಗ ಅಲ್ಲಿ ಸುರೇಶ ಹೋಗ್ಕೊಂಡು ಯಾರು ಬೇಕನೆ ನಮಗಿದು, ಯಾರಿಗೆ ಅದು ಯಾರ ಕಲ್ತಿದ್ದ ಕಲ್ಲು ಹಾಕೊಂಡು ಅವ್ರ ಹತ್ರ ಅನ್ಸ್ಕೊಂಡು ಬರ್ಬೇಕಲ್ಲ ಈಗ.
ನಾನು ಯಾಕೆ ಅನ್ಸ್ಕೊಬೇಕು ನಮ್ಮ ಬಗ್ಗೆ ಯಾಕು
ಅಲ್ಲಿ ಅಲ್ಲಿ ಅನ್ಸ್ಕೊಂಡ್ಬೇಕಂದ್ರೆ ನೀನು ಕಟ್ಟಿಲ್ಲ ಅಂತ ದುಡ್ಡು ಕೊಟ್ಟಲ್ಲ ಕಟ್ಸ್ಕೊಳಲ್ಲ ಅಂತ ಹೇಳ್ತಾರೆ ಅಲ್ಲಿ.
ಯಾಕೆ?
ಅಲ್ಲಿ ನೋಡಲ್ಲಿ ಯಾಕೆ ಕೇಳು, ಸುರೇಶ್ ಹತ್ರ ಕೇಳಲ್ಲಿ.
ಮೊನ್ನೆ ಹೇಳ್ದಲ್ಲ, ಮೊನ್ನೆ ನೀವು ಕಟ್ಲಿದ್ರು ಅಷ್ಟೇ ಹೋಯ್ತ್ರಿ, ನೀವು ಬುಕ್ ಇಟ್ಟು ಹೋಗ್ಬೇಕಿತ್ತು ಅಂತ ಹೆಂಗೆ ಹೇಳ್ದವ FS.
ಅಲ್ಲ, ಬುಕ್ ಇಟ್ರು ಅವ್ರು ತಗೊಳ್ಳಲ್ಲ, ವಾಪಸ್ ಕೊಟ್ಟು ಕಳಿಸ್ತಾರೆ. ಎಷ್ಟು ದಿನ ಉಳ್ದವ್ರದ್ದು ಇರ್ತಾರೆ, ಒಂದು ನಿಮಿಷ ಶಕ ಉಳ್ದವ್ರದಲ್ಲಿ ಇರ್ತಲ್ಲ, ಕಟ್ಟಿರ್ತಾರಲ್ಲ ಪಾಪ.
ನೋಡಿ
ಅಂದ್ರೆ ನಮ್ದು ಈಗ ಚಿಕ್ಕಲಿ ಮನೆಯವ್ರು ಯಾವ ಮಟ್ಟಕ್ಕೆ ಹೋಗ್ಯಾರ ಅಂದ್ರೆ ಈ ಸಂಘನೇ ಬೇಡ, ನಮ್ದು ಉಳಿತಾಯ ಹೋದ್ರೆ ಹೋಗ್ಲಿ ಅಂತ ಆ ಮಟ್ಟಕ್ಕೆ ಹೋದ್ರು.
ನೋಡಿ ಇಲ್ಲ
ನೆನ್ಪಿಡ್ಕ, ಒಂದು ಅವ್ರದ್ದೆಲ್ಲ ನಿನಗೊಂದು ಇದಿರುತ್ತೆ, ನೆನ್ಪಿಡ್ಕ.
ಪಾಪ ಇರ್ಲಿ ಬಿಡಿ. ಅಲ್ಲ, ನನಗೆ ನಾನು
ನೀನು ತಿಳ್ಕೊಂಡಿರ್ಬೋದು ನಾನು ಗೇಟನ್ನು, ಆದ್ರೆ ಉಳ್ದವ್ರ ಶಾಪ ಇರುತ್ತಲ್ಲ, ಯಾವತ್ತೂ ನೆನ್ಪಿಡ್ಕ.
ಬೇರೆ ಯಾರ್ದು ದುಡ್ಡು
ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತೀನಿ ಅಶೋಕ, ಸುಮ್ಮನೆ ಹೋಗಿ ಕಟ್ಕ, ವ್ಯವಹಾರ ಮಾಡು ಕರೆಕ್ಟ್ ಏನಾಗಿರು.
ಇಲ್ಲ. ನಾನು ಒಂದು ನಂದು ಒಂದ್ ನಿಮಿಷ.
ನಾನು ಒಂದಲ್ಲಿ ಕಟ್ಟಿರ್ಕೊಂಡು ನಂಗೆ ದುಡ್ಡು ನಾವು ಅವ್ರಿಗೆ ಇಷ್ಟಬಿಟ್ಟೆ ಅಂದ್ರೆ ನಾವು ಜೀವಮಾನದಲ್ಲಿ ನಾವು ಉದ್ಧಾರ ಆಗಲ್ಲ.
ಅಲ್ಲ, ನಾವು ನೋಡಿ
ಒಂದು ನೆನ್ಪಿಟ್ಕ ನಾವು.
ಬೇಡ ಬಿಡಿ, ನಾವು ಉದ್ಧಾರ ಆಗೋದೇ ಇಲ್ಲ ಬಿಡಿ. ಅದು ಹೌದು, ನಮಗ್ ಗೊತ್ತು.
ಅಲ್ಲ ವಿಚಾರ ಆದ್ರೆ ಉಳಿದವ್ರಿಗೆ ಅನ್ಯಾಯ ಮಾಡಬೇಡ ನೀನು. ಉಳಿದವ್ರಿಗೆ ಅಷ್ಟು ಜನಕ್ಕೆ ನೀನು ಅನ್ಯಾಯ.
ನಾನು ಉಳ್ದವ್ರಿಗೆ ಯಾರಿಗೊಂದು ಯಾರ ಕೈಯಿಂದ ತಗೊಂಡಿನ
ಪಾಪ ಈಗ ದುಡ್ಡು ಅಲ್ಲಿ ಹೋಗ್ಕೊಂಡು ಈಗ ಕಟ್ಕೊಂಡು ಸುರೇಶ್ ಅಲ್ಲಿ ಕಾಯ್ತಾ ನಿಂತಾನಲ್ಲ ಈಗ.
ಅಲ್ಲ, ನಾನು ಯಾರ್ದಾರು ದುಡ್ಡು ಕೈಯಿಂದ ತಗೊಂಡಿದ್ದೀನಾ?
ಯಾವ ಅಲ್ಲ ಕಣ ಶಕ, ಅವತ್ತು ಮೊನ್ನೆ ಬಂದಾಗ್ಲೂ ಹಾಗೆ ಕಣ, ನಿಂಗೆ ದುಡ್ಡು ಕೊಡೋದಿಲ್ಲ ಅಂತ ಹೇಳಿದಾಗ್ಲೂ ಇಲ್ಲಿ ವಿಜಯಮ್ಮ ನಾವೆಲ್ಲ ಕೂರ್ಸಿ ಮತ್ತೆ ನಿಂಗೆ ಕೊಡಂಗೆ ಮಾಡ್ಸಿದ್ರಣ್ಣ, ನಿಂಗೆ ನೆನಪಿಲ್ಲ ಮರ ನಿಂಗೆ ಶಕ?
ಎಲ್ಲ ನೆನಪಿದೆ ಅಂತ ಕೊಡೋದು ಕೈಯಿಂದ ಕೈ
ಅಲ್ಲ ಮತ್ತೆ ನಿನಗೆ ಅಷ್ಟು ಮಾಡಿದ್ರೆ ಈಗ ನಮಗೆ ನೀವು ಹಂಗೆ ಮಾತಾಡ್ತೀನಿ ಅಂದ್ರೆ ನೀನು ಹಿಂಗೆ ಮಾಡ್ತೀವಿ ದುಡ್ಡು ಕಟ್ಟಲ್ಲ ಅಂದ್ರೆ ನಮ್ಮ ಕತೆ ಏನಾಗಬೇಕು? ಎಲ್ಲ ಹೇಳು ನಮ್ಮ ನಡ್ತಾಡ್ತಾರದಿಂದ ಇಷ್ಟ ಆಗಿದ್ದು ಅಂತ ಹೇಳ್ತಾರಂತ ಈಗ.
ಬರ್ತೀನಿ
ಅವತ್ತು ದುಡ್ಡು ಕೊಡ್ತಿರಲ್ಲ, ಇಷ್ಟ ಆಗಿದೆ ನಡ್ತಾಡ್ತಾರ ಅವತ್ತು ಇದು ಮಾಡಿದ್ದು ಅಂತ.
ಮನೆಗೆ ಬಂದೆ. ಒಂದ್ ನಿಮಿಷ, ಒಂದ್ ನಿಮಿಷ ಮನೆಗೆ ಬರ್ತೀನಿ ರೀ. ನೀವು ಎಂತ ಫೋನಲ್ಲಿ ಮಾತಾಡೋದು? ಮನೆಗೆ ಬಂದೆ. ಅವ್ನು ಯಾವ ಬರ್ಲಿ ನೋಡೋಣ.
ಅಲ್ಲ ಯಾವನು ಅವೆಲ್ಲ ಅಶೋಕ ಅದೆಲ್ಲ ಬಿಟ್ಟಾಕೋ.
ನೋಡಿ, ನೀವು ಕೈಯಿಂದ ಕೊಟ್ಟಿರಾ?
ಈಗ ಯಾವನೋ ಪಾವನೋ ಇವತ್ತಿನ ಕಾಲದಲ್ಲಿ ಯಾರು ಯಾವನ್ ಎಂತ ಅದೆಲ್ಲ ಬಿಟ್ಟಾಕ್ಬಿಡು ನೀ.
ಅಲ್ಲಲ್ಲ ಅದು ಅಲ್ಲ, ನೀವು ಕೈಯಿಂದ ಕೊಟ್ಟಿದ್ದೀರಾ?
ಅದು ಮೊದಲು ಫಸ್ಟ್ ಅದನ್ನ ಬಿಡು.
ನೀವು ಕೈಯಿಂದ ಕೊಟ್ಟಿದ್ರಿ ಇಲ್ಲ ತಾನೇ?
ಯಾರ ಕೈಯಿಂದ ಯಾರು ಕೊಡ್ಲಿ ಬಿಡ್ಲಿ, ಈಗ ಅಲ್ಲಿ ಹೋಗೋ ಈಗ ಅಲ್ಲಿ ಹಿಂಗೆ ನೋಡ Ashoka, ಯಾರ ಕೈ ಕೊಡ್ರು ಪ್ರಶ್ನೆ ಅಲ್ಲ, ನಮ್ಮ ರೂಲ್ಸ್ ಕರೆಕ್ಟ್ ಇರಬೇಕು.
ಬ್ಯಾಂಕಿಂದ ಅಲ್ಲ, ಬ್ಯಾಂಕಿಂದ ಕೊಟ್ಟಿದ್ದ ಅಂತ ಹೇಳಿದಲ್ಲ ಅವನು FS. ಒಂದ್ ನಿಮಿಷ, ಒಂದ್ ನಿಮಿಷ, ಅವ ಬ್ಯಾಂಕಿಂದ ಕೊಟ್ಟಿದ್ದ ಅಂತ ಹೇಳಿದ ಹೌದಾ ಅಲ್ಲ?
ಯಾರು
ಅವನು FS ಹೇಳಿದ್ದು ನಿಮ್ಗೆ ಬ್ಯಾಂಕಿಂದ ಕೊಟ್ಟಿದ್ ಕಣ್ರಿ ಅಂತ ಹೇಳ್ದಲ್ಲ, ಅವ್ನು ಸಂಘದಿಂದ ಕೊಟ್ಟಿದ್ದಲ್ಲ ಅಂತಲ್ಲ.
ಯಾರು
ಯಾರವ ಮನೋಹರ ಲೋಫರ್
ಯಾರಿಗೆ ಬ್ಯಾಂಕಿಂದ ಕೊಡೋದು? ಸಂಘದಿಂದ ಇಲ್ಲ, ಸಂಘದಿಂದ ಕೊಡೋದಣ್ಣ, ಅದೆಲ್ಲ ಗೊತ್ತಿಲ್ಲ, ಒಂದು ಕ್ರಮ ಇರುತ್ತೆ.
ಸಂಘದ ಅಲ್ಲಂತೆ, ಬ್ಯಾಂಕಿಂದ ಕೊಟ್ಟಿದಂತಲ್ಲ.
ನೀ ಹಂಗಾರೆ ಇಲ್ಲಿ ಬಾ, ಮನೆ ಬಾ, ಇಲ್ಲಿ ಬಾ, ಮನೆ ಬಾ, ಮನೆ ಬಾ ಇಲ್ಲಿ.
ಆಫೀಸಲ್ಲಿ ಹೇಳ್ದಲ್ಲ
ಹಾಂ ನೋಡು ಅಶೋಕ, ನಂಗೆ ತೆಗೀತಿ ದುಡ್ಡು ಬೇಕು, ನೀ ತೆಗೀತಿ ದುಡ್ಡು ತೆಗೀತಿ ಬೇಕು.
ನನ್ ಅವ ಹೇಳಿದ ಹಂಗೆ ನಾವು ಸಂಘದಿಂದ ನಾನು ಕೂಲಾಗಿ
ಈಗ ನಂಗೆ ನಾನು ಅವ್ರ ಸಂಘದಿಂದ ಕೊಡ್ಲಿ, ಅವರು ಅವ್ರ ಅಜ್ಜನ ಮನೆ ಎಲ್ಲಿಂದಾರು ಕೊಟ್ಕೊಳ್ಳಿ, ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ.
ಮತ್ತೆ ಅವ್ನ್ ಯಾಕೆ ಹೇಳ್ದ ಆ ಥರ?
ಆದ್ರೆ ನಾ ಕಟ್ಟಕ್ಕ ಇಲ್ಲ, ನೀ ನಂಗೆ ಕಟ್ಟಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ಬಿಡು ಹೋಗಿ. ನಾವೆಲ್ಲ ಬಿಟ್ಟಾಕ್ ಈ ಸಂಘ ಈಗ ಉಜಮ ಬಿಡ್ತಾ ಎಲ್ಲ ಎಲ್ಲ ಬಿಟ್ಟಾಕ್ತಾರೆ ಹೋಗ್ಲಿ. ಒಂದು ಕೆಲಸ ಮಾಡಿದಷ್ಟಾಗತ್ತೆ ನಿಂಗೆ ಅಷ್ಟೇ. ಒಂದು ಸಂಘ ಒಳ್ಳೆ ಥರ ನಡೀತಿರೋದು ಸಂಘನ ಒಂದು ಒಂದು ಹಂತಕ್ಕೆ ತಂದು ಇವರಿಗೆಲ್ಲ ಒಂದು ಮಂಗಳಾರತಿ ಮಾಡಿ.
ಎಂತ ಕೆಲಸ? ಹೋಗ್ಲಿ ಬಿಡಿ, ನನ್ನಿಂದ ಆಗುದಾರ ಆಗ್ಲಿ.
ಅಲ್ಲ ನೀನು ನಿಂಗೆ ನಡೀತಾ ಮರ ಶಕ, ಇವರಿಗೆಲ್ಲ ಪಾಪ ಹೆಂಗಾಗತ್ತೆ ಅವ್ರಿಗೆ? ನೀನು ಅಳತೆ ಮಾಡೋ, ಸುಮ್ಮನೆ ಮಾತಾಡಬೇಡ ನೀನು.
ನನಗೆ ಅವ ಹೇಳಿದಲ್ಲ, ಅವ ನಾವು ಬ್ಯಾಂಕಿಂದ ಕೊಟ್ಟಿದ್ದು ಸಂಘದಿಂದ ಕೊಟ್ಟಿದ್ದಲ್ಲ ಅಂತ.
ಅವ ಹೇಳಿದಕ್ಕೆ ನಮಗೆ ಸಂಬಂಧ ಇಲ್ಲ ಕಣ. ಅವು ಯಾಕೆ ನಮ್ಗೆ ಇವು ಉಳಿದವ್ರು ಯಾರಿಗೆ ಹೇಳಿದ್ರೆ ನಿಂಗೆ ಮಾತ್ರ ಹಂಗಾಗೋದು?
ನಾನಿಲ್ಲ, ಅದೇ ಅಲ್ಲ, ನಾನು ಇಲ್ಲಿ ದಾಖಲೆ ಸಮೇತ ಇದ್ದೀನಲ್ಲ.
18 ವರ್ಷದಿಂದ ಉಳಿದವರೆಲ್ಲ ಕಟ್ಕೊಂಡ್ ಬರ್ತಾರೆ, ಎಲ್ಲರಿಗೂ ಏನಾಗೋದಿಲ್ಲ, ನಿಂಗೆ ಮಾತ್ರ ಯಾಕೆ ಹಂಗಾಗೋದು?
ನನಗೆ ಅವ ಹೇಳಿದಲ್ಲ ಹಂಗ, ನಿಮ್ಗೆ ಸಂಘದಿಂದ ಕೊಟ್ಟಿದ್ದಲ್ಲ, ಬ್ಯಾಂಕಿಂದ ಕೊಟ್ಟಿದ್ದ, ಬ್ಯಾಂಕಿಂದ
ಅಲ್ಲ ನೋಡೋ ಶಕ, ನಾನು ನಿಮ್ಗೆ ಅವತ್ತು ಅವತ್ತು ಕರೆದು ಕೊಡೋದಿಲ್ಲ ಅಂತ ಹೇಳಿದೆ ನಿನ್ನ ಮತ್ತೆ ನೀನು ಎಲ್ಲರನ್ನು ಕರ್ಕೊಂಡೋಗಿ ನಿನ್ನ ಕೊಡೋಂಗೆ ಮಾಡ್ಸಿರ್ತಾನೆ. ಈಗ ನೀನು ನೆನ್ಪಿಟ್ಕೊಂಬಕ್ಕನ್ನ
ನನಗೆ ಅವ್ರ ಕೈಯಿಂದ ಯಾರು ಕೊಟ್ಟಿದ್ದಲ್ಲ, ಬ್ಯಾಂಕಿಂದ ಕೊಟ್ಟಿದ್ದು.
ನೋಡೋ, ಕೈಯಿಂದ ಯಾರು ಕೊಡಲೇ ಕೊಡದೇ ಇರಲಿ ಕಣ, ಈಗ ಉಳಿದವರಿಗೆ ತೊಂದರೆ ಆಗತ್ತದು. ನೀನು ಕಟ್ಟದಿದ್ರೆ ಉಳಿದವರಿಗೆ ತೊಂದರೆ ಆಗತ್ತೆ.
ಉಳ್ದವ್ರಿಗೆ ಯಾರು ತೊಂದರೆ ಆಗೋದಿಲ್ಲ. ನಾನು ಈಗ ಚೈತ್ರ ಓಡೋದ್ಲು 6 ಲಕ್ಷ ಇದು ಮಾಡ್ಕೊಂಡು
ಅಲ್ಲ ನೀ ಅಲ್ಲಿ ಬಾ, ಅಲ್ಲಿ ಅಲ್ಲಿ ಹಂಗಾರೆ ಬಾ, ಈಗ ಅಲ್ಲಿ ಹೋಣ ಬರ, ಅಲ್ಲಿ ಬಾ, ಅಲ್ಲಿ ಹೋಣ ಬಾ, ಅಲ್ಲಿ ಹೋಣ ಬಾ, ಅಲ್ಲಿ ಹೋಣ ಬಾ, ಬಾ ಅಲ್ಲಿ ಈ ನಮ್ಮನೆ ಬಾ, ಅಲ್ಲಿ ಹೋಣ ಬಾ, ಅಲ್ಲಿ ನೋಡೋಣ ಹಂಗಾರೆ ಅದು ಹೆಂಗೆ ನೋಡೋಣ ಬಾ, ನಮ್ಮನೆ ಬಾ,
ಹೋದಲ್ಲ. ಎಲ್ಲಿಗೆ ಎಲ್ಲಿ ಹೋಗಿತ್ತು? ಬಂದೆ. ಹ್ಮ್.
ಬಾ ಇಲ್ಲಿ.